ಇಷ್ಟು ದಿನ ಲವರ್ ಬಾಯ್ ಆಗಿ ನೋಡಿದ್ವಿ ವಿನಯ್ ಸರ್ನ. ಇವಾಗ ಒಂದು ಡಿಫ್ರೆಂಟ್ ಆ್ಯಕ್ಷನ್ ಮೂವಿನಲ್ಲಿ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು ಆ್ಯಕ್ಷನ್ಸ್ ಎಲ್ಲ. ಆಮೇಲೆ ಅದೇ ನೀವು ಹೇಳ್ದಂಗೆ ಸಂಪ್ರದಾಯಗಳ ಬಗ್ಗೆ ತುಂಬ ಇತ್ತು, ಇವಾಗೆಲ್ಲ ಬದಲಾಗ್ತಾ ಇದೆ. ಈ ಮೂವಿ ನೋಡಿ ಇನ್ನೂ ಬದಲಾಗ್ಬೋದು. ಚೆನ್ನಾಗಿದೆ. ಹೆಣ್ಮಕ್ಳು ಎಲ್ಲ ಬಂದು ನೋಡ್ಬೋದು, ಫ್ಯಾಮಿಲೀಸ್ ಎಲ್ಲ ನೋಡ್ಬೋದು. ಒಂದು ಡಿಫ್ರೆಂಟ್ ಥಾಟ್ ಬರುತ್ತೆ. Thank you.
Cinema starting ಅರ್ಥ ಆಯ್ತಾ ನಿಮಗೆ?
ಆ್ಯಕ್ಚುಲಿ ಸ್ವಲ್ಪ ಅರ್ಥ ಆಗೋಕ್ಕೆ ಟೈಮ್ ತಗೊಳುತ್ತೆ, ಬಟ್ ಏನು ಡಿಸ್ಟರ್ಬೆನ್ಸ್ ಇಲ್ದಿರಾ, ಫೋನ್ ನೋಡ್ದಿರಾ, ನೀಟಾಗಿ ನೋಡ್ಕೊಂಡು ಹೋದ್ರೆ ಮೂವಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಫೋನ್ ಒಳಗೆ ಹೋದ್ವಿ ಅಂದರೆ ಮೂವಿ ನಿಜವಾಗ್ಲೂ ಅರ್ಥ ಆಗಲ್ಲ. ನೋಡಬೇಕು, ಕಾನ್ಸಂಟ್ರೇಟ್ ಮಾಡಿ ನೋಡಬೇಕು. ತುಂಬ ಚೆನ್ನಾಗಿದೆ. Okay, thank you, thank you.
Acting ತುಂಬ ಚೆನ್ನಾಗಿದೆ, ಬಟ್ ಮಾಸ್ ಕ್ಯಾರೆಕ್ಟ್ರು ತುಂಬ ಇಷ್ಟ ಆಯಿತು. ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ ವಿನಯ್ ಅಣ್ಣನ ಈ ಥರ ನೋಡಬೇಕು ಅಂತ ತುಂಬ ಇಷ್ಟ ಆಯಿತು. ಬಟ್ ಅದೇ ರೀತಿ ನೋಡಿದೆ, ತುಂಬ ಖುಷಿ ಆಯಿತು ಸಿನಿಮಾ. ಫ್ಯಾಮಿಲಿ ಸಮೇತ ಪ್ರತಿಯೊಬ್ಬರು ಮೂವಿ ಬಂದು ನೋಡಿ. ಕಂಟೆಂಟು ತುಂಬ ಚೆನ್ನಾಗಿದೆ. ಪಾರ್ಟ್ ಟೂಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಪಾರ್ಟ್ ಟೂಗೆ ಸಿನಿಮಾ ಬಂದು ನೋಡೋರಿಗೆ ಗೊತ್ತಾಗುತ್ತೆ ಪಾರ್ಟ್ ಟು ಯಾಕೆ ಬೇಕು, ಯಾಕೆ ಅಂತ ಎಲ್ಲ ಗೊತ್ತಾಗುತ್ತೆ. ಬಟ್ ತುಂಬ ಚೆನ್ನಾಗಿದೆ ಸಿನಿಮಾ. ತುಂಬ ಕಷ್ಟಪಟ್ಟಿದ್ದಾರೆ ವಿನಯಣ್ಣ. ಈ ಸ್ಕ್ರೀನ್ ಮೇಲೆ ನೋಡ್ತಿದ್ದಾಗ ಕಾಣಿಸ್ತಾ ಇದೆ ಅವ್ರು ತುಂಬ ಶ್ರಮ ಪಟ್ಟಿದ್ದಾರೆ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಚೆನ್ನಾಗಿದೆ.
ಸಿನಿಮ್ಯಾಟೋಗ್ರಫಿ, ಎಡಿಟಿಂಗ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ಬೋದು ಒಂದ್ಸರಿ. ಕತೆ ಕೂಡ ಬಿನ್ ಬೆಟರ್.
ಎಡಿಟಿಂಗ್ ತುಂಬ ಚೆನ್ನಾಗಿದೆ. ವಿನಯ್ ರಾಜ್ಕುಮಾರ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ಪೇಪೆ ಟು ಇನ್ನೂ ಚೆನ್ನಾಗಿ ಮೂಡಿ ಬರಲಿ ಅಂತ ನಮ್ಮ ಆಸೆ.